ಅಕ್ಕಮಹಾದೇವಿಯ ಶರಣು ಶರಣಾರ್ಥಿಗಳು. ಬಾಯಾರಿದವನಿಗೆ ಹಾಲಿನ ತೊರೆಯು ಕಂಡಂತೆ, ಕುರುಡನಿಗೆ ಮೈಯೆಲ್ಲ ಕಣ್ಣು ಬಂದಂತೆ, ಪರಿಶುದ್ಧ ಜಲಪಾತದಡಿ ತಲೆ ಒಡ್ಡಿ ನಿಂತಂತೆ ಇಂದು ನನಗೆ ಈ ಮಂಟಪದ ದರ್ಶನ ಭಾಗ್ಯ ಒದಗಿತು. ಬಸವಣ್ಣ ಅಲ್ಲಮ ಪ್ರಭುಗಳೇ, ನಿಮ್ಮ ದರ್ಶನದಿಂದ ನನ್ನ ಜೀವನ ಪಾವನವಾಯಿತು. ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಆ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ. ಪ್ರಭುದೇವರೇ, ಈ ದೇಹವನ್ನು ಕೂದಲಿನಿಂದ ಮರೆ ಮಾಡಿರುವುದು ನನಗಾಗಿ ಅಲ್ಲ, ಇದನ್ನೆಲ್ಲ ನಿಮಗಾಗಿ. ಇದನ್ನೆಲ್ಲ ನೋಡಿ ನಿಮ್ಮ ಮನಸ್ಸು ನೋಯಬಾರದೆಂದು ಕೂದಲಿನಿಂದ ಮರೆ ಮಾಡಿರುವೆ. ತನು ಕರಗದವರಲ್ಲಿ ಪುಷ್ಪವನೊಲ್ಲಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನೊಲ್ಲಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು. ಗುರುವಿನ ಕರುಣದಿಂದ ಲಿಂಗ ಜಂಗಮವ ಕಂಡೆ, ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯ ಕಂಡೆ. ಚನ್ನ ಮಲ್ಲಿಕಾರ್ಜುನಯ್ಯ, ನಾ ಹುಟ್ಟಿದೊಡನೆ ವಿಭೂತಿಯ ಪಟ್ಟವ ಕಟ್ಟಿ ಸದ್ಗುರು ಸ್ವಾಮಿಯ ಲಿಂಗವ ಮಾಡಿದವಳಾಗಿ ಧನ್ಯರಾದೆ.
ಕುಮಾರಿ ಸನ್ನಿಧಿ ಅಕ್ಕಮಹಾದೇವ ಪ್ರತಿರೂಪದಲ್ಲಿ ಕಲ್ಯಾಣದ ಒಂದು ರಾಜು ಜಕ್ಕುಂಡಿಯವರು ಹಾಗೂ ಅಧ್ಯಕ್ಷರಾದ ಮಧು ಕಲಾದಿಯವರಿಂದ ಬಾಲ ಅಕ್ಕಮಹಾದೇವಿ ಕುಮಾರಿ ಸನ್ನಿಧಿಗೆ ಆಶೀರ್ವಾದ ರೂಪವಾಗಿ ಒಂದು ನೆನಪಿನ ಕಾಣಿಕೆ ಮತ್ತು ಪುಷ್ಪಗುಚ್ಛ ಸಮರ್ಪಣೆ. ಈ ಬಾಳಿ ಬೆಳಗಲಿ ಎಂದು ಶ್ರೀಗಳ ಒಂದು ಅಮೃತಹಸ್ತದಿಂದ ಶುಭ ಹಾರೈಕೆಯನ್ನು ಸಲ್ಲಿಸ್ತಾ.